ಈಗಿನ ದಿನಗಳಲ್ಲಂತೂ ಕೆಲಸ ಸಿಗೋದು ಬಹಳ ಕಷ್ಟ. ಕೆಲಸ ಇದ್ರೂ ಸಂಬಳ ಕಡಿಮೆ ಅನ್ನೋ ಕೊರಗು ಒಂದ್ ಕಡೆಯಾದ್ರೆ ಅದೆಷ್ಟೋ ಜನರಿಗೆ ಉದ್ಯೋಗ ಅನ್ನೋದು ಮರೀಚಿಕೆಯಾಗಿದೆ. ಇದೆಲ್ಲದರ ಮಧ್ಯೆ ಎಐ ಜನರ ಉದ್ಯೋಗವನ್ನ ಕಸಿದುಕೊಳ್ಳುತ್ತೆ ಎಂಬ ಭೀತಿ ಕೂಡ ಇದೆ. ಭೀತಿ ಬಿಡಿ, ಇಪ್ಪತ್ತು ವರ್ಷಗಳ ನಂತರ ಮಾನವರಿಗೆ ಕೆಲಸ ಅನ್ನೋದು ಜಸ್ಟ್ ಆಪ್ಶನ್, ಅಂದ್ರೆ ಐಚ್ಛಿಕವಾಗಿ ಉಳಿಯುತ್ತೆ ಅಂತ ಭವಿಷ್ಯ ನುಡಿದಿದ್ದಾರೆ ಸ್ಪೇಸ್ ಎಕ್ಸ್ ಮಾಲೀಕ Elon Musk. People by W T F podcast ನಲ್ಲಿ ಮಾತಾಡಿದ ಎಲಾನ್ ಮಸ್ಕ್, ಎಐ ಹಾಗೂ ರೋಬೋಟಿಕ್ಸ್ ತಂತ್ರಜ್ಞಾನವು ಭಾರಿ ಬದಲಾವಣೆ ತರಲಿದ್ದು, ಮುಂದಿನ ಇಪ್ಪತ್ತು ವರ್ಷಗಳಲ್ಲಿ ಮಾನವರ ಕೆಲಸದ ಪರಿಕಲ್ಪನೆ ಸಂಪೂರ್ಣವಾಗಿ ಐಚ್ಛಿಕವಾಗುತ್ತೆ ಅಥವಾ ಹವ್ಯಾಸವಾಗುತ್ತೆ ಎಂದು ಅಚ್ಚರಿ ಮೂಡಿಸಿದ್ದಾರೆ. ಎಲಾನ್ರ ಹೇಳಿಕೆಯಿಂದ ಭಾರಿ ಚರ್ಚೆ ವ್ಯಕ್ತವಾಗ್ತಿದ್ದು, ಈ ರೀತಿ ನಿಜವಾಗಿಯೂ ಆದ್ರೆ ಮಾನವನ ದೈಹಿಕ ಹಾಗೂ ಮಾನಸಿಕ ಸಾಮರ್ಥ್ಯದಲ್ಲಿ ಏರುಪೇರಾಗೋದು ಖಚಿತ.